ನಮಸ್ಕಾರ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತು ನಾವು ಹೋಗ್ತಿರೋದು ಕೋಲಾರ. ಕೋಲಾರದಲ್ಲಿ ಫೇಮಸ್ ಆದಂಥ ಕೋಲಾರಮ್ಮ ಟೆಂಪಲ್ಗೆ. ಬೆಳಗ್ಗೆ ಎದ್ದು ಕಸ್ಟಮರ್ ಪಿಕಪ್ ಮಾಡ್ಕೊಂಡು ಹೊರಟೆ. ಗೊತ್ತಲ್ಲ ಕೆ ಆರ್ ಪುರಂ ಟ್ರಾಫಿಕ್ಕು, ಟ್ರಾಫಿಕೆಲ್ಲ ದಾಟ್ಕೊಂಡು ಹಂಗೆ ಮುಂದೆ ಹೋದೆ. ಹೊಸಕೋಟೆ ದಾಟಾದ್ಮೇಲೆ ಒಂದು ವಿಷ್ಣು ವೈಭವ ಅಂತ ವೆಜ್ಜು ರೆಸ್ಟೋರೆಂಟು. ಟೇಸ್ಟ್ ನೋಡೋಣ ಅಂತ ಸೈಡ್ಗೆ ಹಾಕಿದೆ, ಬಟ್ ಟೇಸ್ಟು ಫಿಫ್ಟಿ ಫಿಫ್ಟಿ. ಏನು ಮಾಡೋಕ್ಕಲ್ಲ, ಬಂದ್ಬಿಟ್ಟಿದ್ದೀವಿ ಅಂದ್ಬಿಟ್ಟು ಲೈಟಾಗಿ ಒಂದು ಟಿಫನ್ ಮಾಡಿಕೊಂಡು ಹೊರಟು. ಹಂಗೆ ನಾವು ಮುಂದಕ್ಕೆ ಹೊರಟು. ಬೈಪಾಸಿಂದ ಕೋಲಾರ ಎಂಟ್ರಿ ಅದು. ನಿಮಗೆ ಆಲ್ಮೋಸ್ಟ್ ಬೈಪಾಸಿಂದ ಒಂದು ಮೂರುವರೆಯಿಂದ ನಾಲ್ಕು ಕಿಲೋಮೀಟ್ರ್ ಒಳಗಡೆ ಹೋದರೆ ಈ ಕೋಲಾರಮ್ಮ ಟೆಂಪಲ್ ಸಿಗುತ್ತೆ. ಹಾಗೆ ಮುಂದೆ ಹೋದೆ, ಎಂಟ್ರಿ ಆಗ್ತಾ ನನಗೆ ಕಲ್ಲಲ್ಲಿ ದೊಡ್ಡದಾದ ಆರ್ಚು ಕೋಲಾರಮ್ಮ ದೇವಾಲಯ ಅಂತ ನನಗೆ ಕಾಣಿಸ್ತು. ಸರಿ, ಪಾರ್ಕಿಂಗ್ ಹಾಕ್ಬಿಟ್ಟು ಗಾಡಿ ಒಳಗಡೆ ನಾನು ನೋಡೋಣ ಅಂತ ಒಳಗಡೆ ಹೊರಟೆ. ನೀವು ನೋಡ್ಬೋದು, ಹದಿಮೂರನೇ ಶತಮಾನದ ಟೆಂಪಲ್ ಇದು. ಯಾವುದೇ ರೀತಿ ಕಾಂಕ್ರೀಟು ಯೂಸ್ ಮಾಡಿಲ್ಲ, ಸಿಮೆಂಟ್ನ ಎಲ್ಲ ಪ್ರತಿಯೊಂದು ಕಲ್ಲಲ್ಲೇ ಮಾಡಿರೋದು. ಒಳಗಡೆ ಎಂಟ್ರಿ ಆಗ್ತಾನೆ ರೈಟ್ ಸೈಡಲ್ಲಿ ಕುತ್ಕೊಳ್ಳೋರಿಗೆ ಚಿಕ್ಕದಾಗಿ ಒಂದು ಪಾರ್ಕ್ ಮಾಡಿದ್ದಾರೆ. ಪಾರ್ಕಲ್ಲಿ ಕುತ್ಕೊಳ್ಳೋರು ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಕುತ್ಕೋಬೋದು. ಹಂಗೆ ಲೆಫ್ಟಲ್ಲಿ ನೋಡಿದ್ರೆ ಬಂದವರು ಕಾಲು ತಗೊಂಡು ಒಳಗಡೆ ಹೋಗೋಕ್ಕೆ ನೀರಿನ ವ್ಯವಸ್ಥೆ ಇದೆ. ಹಂಗೆ ನಾವು ಕಾಲು ತಗೊಂಡು ಒಳಗಡೆ ಎಂಟ್ರಿ ಅದು. ಎಂಟ್ರಿ ಆಗ್ತಿದ್ದಂಗೆ ಕೋಲಾರಮ್ಮ ಚಿಕ್ಕದೊಂದು ವಿಗ್ರಹ ಇಟ್ಟಿದ್ದಾರೆ ಎದುರುಗಡೆಗೆ. ಹಂಗೆ ನೋಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಮುಂದಕ್ಕೆ ಹೊರಟು. ಈ ಫೇಮ ಈ ಟೆಂಪಲ್ ಏನಕ್ಕಪ್ಪ ಫೇಮಸ್ ಅಂದರೆ ಚೇಳು. ಮನೆಯಲ್ಲಿ ಚೇಳು ಕಾಟ ಇರೋರು ಮತ್ತು ಚೇಳು ಪದೇ ಪದೇ ಕಚ್ಚೋರು ಇಲ್ಲಿ ಬಂದು ಹರಕೆ ಮಾಡಿಕೊಂಡ್ರೆ ಅದೇನೇ ದೋಷ ಇದ್ದರೂ ನಿವಾರಣೆ ಆಗುತ್ತಂತೆ. ನೀವು ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಾಯಿದ್ದಂಗೆ ನಿಮ್ಗೆ ಲೆಫ್ಟಲ್ಲಿ ಚೇಳಿಂದು ವಿಗ್ರಹಗಳಿಟ್ಟಿದ್ದಾರೆ. ದೇವಿ ವಿಗ್ರಹ ತೋರ್ಸೋಕ್ಕಾಗಿಲ್ಲ, ಯಾಕೆ ಅಂದರೆ ಇಲ್ಲಿ ಕ್ಯಾಮ್ರಾ ಒಳಗಡೆ not allowed. ಕೋಲಾರದ ಕಡೆ ಬಂದವರು ದಯವಿಟ್ಟು ಬಂದು ಕೋಲಾರಮ್ಮ ಟೆಂಪಲ್ನ ದರ್ಶನ ಮಾಡ್ಕೊಂಡೋಗಿ.